Happy birthday Anagha.
ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome to Kushi vlogs. So ಇವತ್ತು ನಾನು ನನ್ನ ಮಗಳ ಐದನೇ ವರ್ಷದ ಹುಟ್ಟುಹಬ್ಬದ ವ್ಲಾಗನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷವೂ ಕೂಡ ಅಷ್ಟೇ ಪ್ರೀತಿಯಿಂದ ನನ್ನ ಮಗಳಿಗೆ ಹರಸಿದ್ದೀರಾ, ಹಾರೈಸಿದ್ದೀರಾ, ಶುಭ ಕೋರಿದ್ದೀರಾ. ತಮ್ಮೆಲ್ರಿಗೂ ಕೂಡ thank you so much. ಎಷ್ಟೊಂದು ಕಮೆಂಟ್ ಕಳಿಸಿದ್ರಿ, thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ನಾನು ನಾವು ಹೇಗೆ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸಮಯ ಸುಮಾರು ನಾಲ್ಕೂವರೆಯಿಂದನೇ ನಾವು ರೆಡಿ ಆಗೋದಕ್ಕೆ ಶುರು ಮಾಡಿದ್ದೀವಿ. ಯಾಕಂದರೆ ಒಂದು ಐದೂವರೆ ಅಷ್ಟೊತ್ತಿಗೆ ಹೊರಡೋಣ ಅಂತ ಆರರಿಂದ ಏಳು ಎಂಟು ಗಂಟೆವರೆಗೆ ನಮ್ಮ ಟೈಮ್ ಇತ್ತು ಅಲ್ಲಿ. ಸೊ ಹಾಗಾಗಿ ನಮಗೆ ರೆಡಿ ಆಗೋದಕ್ಕೆ ಸಾಕಷ್ಟು ಸಮಯ ಬೇಕಲ್ವ, ಅದರಲ್ಲೂ ಬರ್ತಡೇ ಅಂದರೆ ಸ್ವಲ್ಪ ಚೆನ್ನಾಗಿ ರೆಡಿ ಆಗಬೇಕು ಅನ್ನೋದಿರುತ್ತೆ. ಈ ಸಲ ಹೊರಗಡೆ ಮಾಡೋದ್ರಿಂದ ನನಗೆ ತುಂಬ ಸಮಯ ಸಿಕ್ತು, ಆರಾಮಾಗಿ ರೆಡಿ ಆಗೋದಕ್ಕೆ ಸಾಧ್ಯ ಆಯಿತು. ಮನೆಯಲ್ಲಾದರೆ ನಮಗೆ ಮನೆ ಕೆಲಸನೂ ಜೊತೆಗೆ ರೆಡಿ ಆಗೋದಕ್ಕೆ ಅಂತ ಜಾಸ್ತಿ ಸಮಯ ಸಿಗೋದಿಲ್ಲ, ಗಡಿಬಿಡಿ ಆಗ್ತಾ ಇರುತ್ತೆ. ಬಟ್ ಇವಾಗ ತುಂಬ ಚೆನ್ನಾಗಿ ಆರಾಮಾಗಿ ಟೈಮ್ ಸಿಕ್ತು, ಆರಾಮಾಗಿ ರೆಡಿ ಆಗ್ತಾ ಇದ್ದೀವಿ. ನನ್ನ ಡ್ರೆಸ್ಸನ್ನು ಕೂಡ ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ, ಅನಗನ ಡ್ರೆಸ್ಸನ್ನು ಕೂಡ ತೋರಿಸಿದ್ದೆ. ಸೊ ಚೆನ್ನಾಗಿ ನಮ್ಮಿಬ್ರಿಗೂ ಒಂಥರ ಇಷ್ಟ ಆಗೋ ಥರ ಡ್ರೆಸ್ ಈ ಸಲ ಸಿಕ್ಕಿತ್ತು. ಹಾಗೆ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ. ಮತ್ತು ಇವಾಗ ಆಲ್ಮೋಸ್ಟ್ ನಮ್ಮದು ರೆಡಿ ಎಲ್ಲ ಆಯಿತು. ನನ್ನ ನಾದಿನಿ ಬರೋವಳಿದ್ಲು, ಸೊ ಅವಳಿಗೋಸ್ಕರ ಅನಗ ಕಾಯ್ತಾ ಇದ್ಲು, ನಮ್ಮ ಮನೆಗೆ ಬಂದುಬಿಡು, ಹಾಗೆ ನಾವು ಹೋಗೋಣ ಅಂತ ಹೇಳಿದ್ದೆ. ಸೊ ಫೈನಲಿ ಧನ್ಯ ಕೂಡ ಬಂದಳು. ವೀಕ್ ಡೇಸಲ್ಲಿ ಅನಗನ ಬರ್ತಡೇ ಆಗಿದ್ದರಿಂದ ಎಲ್ರಿಗೂ ಬರೋದಕ್ಕೆ ಸಾಧ್ಯ ಆಗಿಲ್ಲ. ವೀಕೆಂಡ್ ಆದರೆ ಆರಾಮಾಗ್ತಿತ್ತು, ಬಟ್ ವೀಕೆಂಡು ಅಂತ ಹೋಗೋದು ಬೇಡ, ಬರ್ತಡೇ ದಿನವೇ ಮಾಡಿದ್ರೆ ಅದೊಂಥರ ಖುಷಿ ಅಂತ ಹೇಳಿ ನಾವು ಅದೇ ದಿನ ಮಾಡಿದ್ವಿ. ಈ ಸಲ ಗುರುವಾರ ಬಂದಿತ್ತು, ಅದಕ್ಕೋಸ್ಕರ ಎಲ್ಲರೂ ಆಫೀಸ್ ಅಂತ ಜಾಸ್ತಿ ಜನ ಬ್ಯುಸಿಯಾಗಿದ್ದರು. ಸೊ ನಾನು ಇವಾಗ ದೀಪ ಹಚ್ಚೋದಕ್ಕೆ ಬಂದಿದ್ದೀನಿ. ದೇವ್ರ ದೀಪ ಹಚ್ಚಿ ಅನಗಂಗೆ ಒಂದು ಆರತಿ ಮಾಡೋಣ ಅಂತ ಅಂದ್ಕೊಂಡೆ. ಪ್ರತಿ ಸಲನೂ ಕೂಡ ಬರ್ತಡೇ ದಿನ ನಾವು ಆರತಿ ಬೆಳಗ್ತೀವಿ. ಸೊ ಇದೇ ಥರ ಈ ಸಲ ಧನ್ಯ ಬಂದಮೇಲೆ ನಾವಿಬ್ಬರು ಸೇರ್ಕೊಂಡು ಮಾಡೋಣ ಅಂತ ನಾನು ಎಲ್ಲ ತಯಾರಿ ಮಾಡ್ಕೊಂಡಿದ್ದೆ. ಅದಕ್ಕಿಂತ ಮುಂಚೆ ದೇವರಿಗೆ ದೀಪ ಹಚ್ಕೊಂಡು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂಥರ ಚೆನ್ನಾಗಾಯಿತು ಈ ಸಲ ಮಾತ್ರ, ತುಂಬಾ ಖುಷಿ ಆಯಿತು. ಮನೆಯಲ್ಲಾದರೆ ನಮ್ಗೆ ಅಷ್ಟೊಂದು ಡೆಕೋರೇಷನ್ ಎಲ್ಲ ಮಾಡೋದಕ್ಕಾಗೋದಿಲ್ಲ, ಅಲ್ಲೇ ಹೊರಗಡೆ ಹೋಗಿ ಮಾಡೋದ್ರಿಂದ ಅಲ್ಲಿ ಚೆನ್ನಾಗಿ ಮಾಡಿರ್ತಾರೆ. ನಾವು ಯಾವ ಥರದ್ದು ಬೇಕು ಅಂತ ಹೇಳಿದ್ರು ಕೂಡ ಅದೇ ಥರದ್ದು ಮಾಡ್ಕೊಳ್ತಾ ಮಾಡಿಕೊಡ್ತಾರೆ. ಹೇಗೆ ಬಂದು ಡೆಕೋರೇಷನ್ ಮಾಡಿಕೊಡಿ ಅಂದರೂ ಮಾಡಿಕೊಡ್ತಾರೆ, ಆ ಥರ ಸರ್ವಿಸ್ ಕೂಡ ಇರುತ್ತೆ. ಬಟ್ ನಾವು ಅಲ್ಲೇ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇವಾಗ ಅನಗಂಗೆ ಆರತಿ ಬೆಳಗಬೇಕು.
ಹ್ಯಾಪಿ ಬರ್ತ್ಡೇ ಅನಗ.
ಇಲ್ಲಿ ನೋಡು, ಅಲ್ಲಿ ಆರ್ತಿ ನೋಡು.
ಆರ್ತಿ ನೋಡು, ಒಳ್ಳೇದಾಗ್ಲಿ. ಹಾ, ನಾವಿವಾಗ ಬರ್ಡೇ ಪಾರ್ಟಿಗೆ ಹೊರಟ್ವಿ. ಹಾ ಓಕೆ, ಕುತ್ಕ. ನಾನು ಅಪ್ಪ ಮುಂದೆ ಕುತ್ಕ. ಐದು ಕಾಲಾಯ್ತು, ಆರು ಗಂಟೆಯಿಂದ ಎಂಟು ಗಂಟೆವರೆಗೆ. ತೆಕ್ಕ ಡೋರ್ ತೆಗಿ ಧನ್ಯ. ಅಲ್ಲಿ ಈಚೆಗೆ ಬಾ ಅನಾಗ, ಈಚೆಗೆ ಬಾ. ತಡಿ ತಡಿ, ಅವತ್ಲೆ ನೀ ಈಚೆಗೆ ಬಾ ಧನ್ಯ, ಕುದ್ಕೊಳ್ಳಿ. ನೀ ಹಿಂದೆ ಅಪ್ಪನ ಹತ್ರಿಂದ ಹೋಗು, ಹಿಂದ್ ಬದಿಂದ ಹೋಗು. ಬಂತು ಬಂತು ಬಂತು. ಹಾಂ ಹೇಳಿ.
ಅಂತೂ ನಾವಿಲ್ಲಿ ಬಂದು ತಲುಪಿದ್ವಿ. ಅಷ್ಟೊತ್ತಿಗೆ ಕಾಲ್ ಮಾಡ್ತಾಯಿದ್ರು, ಬಂದ್ರ ಏನು ಅಂತೇಳಿ. ಆಮೇಲೆ ಇನ್ನೊಂದು ಐದು ನಿಮಿಷ ಆಗುತ್ತೆ, ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಸರಿ ಅಂತ ನಾವಲ್ಲೇ ಕುತ್ಕೊಂಡ್ವಿ. ಅಲ್ಲಿ ಫಿಶ್ಶು ಮತ್ತು ಒಂದಷ್ಟು ಬರ್ಡ್ಸ್ ಎಲ್ಲ ಇಟ್ಟಿದ್ರು, ಅದನ್ನೆಲ್ಲ ನೋಡ್ತಾ ಅನಾಗ ನಿಂತಿದ್ಲು. ಚಿಕ್ಕ ಚಿಕ್ಕ ಬರ್ಡ್ಸ್ ಎಲ್ಲ ಇತ್ತು, ಪುಟ್ಟ ಪುಟ್ಟ ಆಣಿದು. ಹಾಗೆ ಇವಾಗ ರೆಡಿ ಆಯಿತು, ಬನ್ನಿ ಅಂತ ಹೇಳಿದ್ರು.
ಲೈಟ್ ಹಾಕಿದ್ವಲ್ಲ, ಎಲ್ಲ ಕಾಣ್ತದೆ. ಇವಾಗ ಎಂಟ್ರಿ.
ಇದೇನು?
ಅವ್ರದ್ದು ಮಾಡ್ತೀನಿ.
It's white. This fog. You can touch it.
ಈಗ ನಿಂದು ಮಾಡ್ತೇನೆ ನಾನು ಕೊಡು.
I can't see
ಹೊರಗಡೆಯಿಂದ ಒಳಗೆ ಹೋಗುವಾಗ ನಮಗೆ ಫಾಗ್ ಎಂಟ್ರಿ ಅಂತ ಕೊಟ್ಟರು. ಅದಂತೂ ಮಸ್ತಾಗಿತ್ತು, ತುಂಬ ಚೆನ್ನಾಗಿ ಫಾಗು. ಮಕ್ಕಳಿಗೆ ಅದೇನೋ ಒಂಥರ ಎಲ್ಲೋ ಆಕಾಶದಲ್ಲಿ ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಕೊಡುತ್ತಲ್ವ. ಸೊ ಒಂಥರ ಖುಷಿ ಆಯಿತು ಎಲ್ರಿಗೂ ಕೂಡ. ಎಸ್ಪೆಷಲಿ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ಅವಳಿಗೆ ಎಲ್ಲ ಫ್ರೆಂಡ್ಸ್ ಕರಿಬೇಕು, ನನ್ನ ಫ್ರೆಂಡ್ಸ್, ಸ್ಕೂಲ್ ಫ್ರೆಂಡು ಮತ್ತು ನಮಗೆ ನೇಬರ್ಸ್ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಎಲ್ಲರೂ ಬರಬೇಕು ಅಂತ ಅವಳು ಹೇಳ್ತಾಯಿದ್ಲು. ಸೊ ಹಾಗಾಗಿ ಅವಳೆಲ್ಲ ಕ್ಲೋಸ್ ಫ್ರೆಂಡ್ಸನ್ನು ಕರೆದಿದ್ದಾಯಿತು. ಮತ್ತು ಕೇಕ್ ನಾವು ಈ ಸಲ ಸಿಂಪಲ್ಲಾಗಿ ಮಾಡಿಸಿದ್ವಿ, ಏನು ಡಿಸೈನ್ ಅಂತ ಮಾಡಿಸಿರ್ಲಿಲ್ಲ. ಬಟ್ ಈ ಥರದ್ದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ನಮಗೆ. ಫಸ್ಟ್ ಟೈಮ್ ನಾವು ಹೊರಗಡೆ ಈ ಥರ ಒಂದು ಬರ್ಡೇ ಪಾರ್ಟಿ ಮಾಡಿರೋದು. ಅದು ಐದನೇ ವರ್ಷದ ಹುಟ್ಟಹಬ್ಬ ಆಗಿದ್ದಕ್ಕೆ ನಾವು ಮಾಡಿದ್ವಿ. ಇದೊಂದು ನೆನಪಿನಲ್ಲಿರುತ್ತೆ ಅಂಥೇಳಿ ಫೋಟೋಸು ಎಲ್ಲ ಒಂಥರ ಆ ಒಂದು ಆ ಪ್ಲೇಸೇ ಒಂಥರ ನಮಗೆ ಪಾರ್ಟಿ ಫೀಲ್ ಕೊಡುತ್ತಲ್ವ. ಸೊ ಹಾಗಾಗಿ ಮತ್ತು ಅನಘ ಮತ್ತು ಅವಳ ಸ್ಕೂಲ್ ಫ್ರೆಂಡು ಡಾನ್ಸ್ ಎಲ್ಲ ಮಾಡಿದ್ರು. ಅವರು ಸ್ಕೂಲಲ್ಲಿ ಯಾವುದೋ ಒಂದು ಸಾಂಗ್ ಕಲಿಸ್ತಾಯಿದ್ರು, ಅದನ್ನು ಹಾಕಿ ಮಾಡ್ತೀವಿ ಅಂದರು. ಅದನ್ನು ಹಾಕ್ಕೊಟ್ವಿ, ಇಬ್ಬರು ಡಾನ್ಸ್ ಮಾಡ್ತಾಯಿದ್ರು. ಸೊ ಆ್ಯನ್ಯುವಲ್ ಡೇಲಿ ಮಾಡೋಕ್ಕಿಂತ ಮುಂಚೆ ಇಲ್ಲೇ ಮಾಡಿದ್ದಾಯ್ತು ಅವ್ರದ್ದು. ಸ್ವಲ್ಪ ಕಲಿಸ್ತಾ ಇದ್ರಂತೆ. ಸೊ ಹಾಗಾಗಿ ಅವ್ರ ಸ್ಟೆಪ್ ಗೊತ್ತಿದೆ ಅಂದರೆ ಅವರಿಗೆ ಡ್ಯಾನ್ಸ್ ಮಾಡೋದಕ್ಕೆ ಖುಷಿ ಆಗುತ್ತೆ. ಹಾಗೆ ಬೇರೆ ಮಕ್ಕಳೆಲ್ಲ ಬೇರೆ ಬೇರೆ ಸಾಂಗ್ ಹಾಕ್ಕೊಂಡು ಆನಂತರ ಮತ್ತೊಂದಷ್ಟು ಡ್ಯಾನ್ಸ್ ಮಾಡಿದ್ರು. ಬಲೂನು ಎಲ್ಲ ಕೆಳಗಡೆ ಇದ್ದಿದ್ದೆಲ್ಲ ಮಕ್ಳು ಹಿಡ್ಕೊಂಡು ಆಟಾಡ್ತಾಯಿದ್ರು. ಒಟ್ಟಿನಲ್ಲಿ ಈ ಸಲ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಖುಷಿಯಾಗಿ ಬರ್ಡೇ ಮಾಡಿದ್ವಿ.
ಹಲೋ ಸ್ಥೈರ್ಯ. ಹಾ. You happy birthday to you.
Take one picture. Huh? Dita? Come here.
Birthday party almost ಮುಗೀತು. ಈ ಸಲ ಕೇಕು, ಸಮೋಸ ಮತ್ತು ಚಿಪ್ಸು. ಸೊ ಒಂದು ಸಣ್ಣ ಪಾರ್ಟಿ ಮಾಡಿದ್ದಾಯಿತು. ಸಮೋಸ ಚೆನ್ನಾಗಿತ್ತು ಅಂತ ಫೀಡ್ಬ್ಯಾಕ್ ಬಂತು. ನಾವು ವರ್ಧಿನಿಯಿಂದ ತರಿಸಿದ್ವಿ. ಕರೆಕ್ಟ್ ಟೈಮಿಗೆ ಬಂದು ಬಿಸಿ ಬಿಸಿಯಾಗಿ ಕೊಟ್ಟು ಹೋದರು. ಹಾಗೆ ಅಷ್ಟೊತ್ತಿಗೆ ಚಿಕ್ಕ ಬಂದ. ನನಗಂಗೆ ಚಿಕ್ಕ ಬಂದಿಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ಅಂದರೆ ಆಫೀಸಲ್ಲಿ ಮೀಟಿಂಗ್ ಎಲ್ಲ ಇತ್ತು ಅಂತ ಹೇಳಿ ಸ್ವಲ್ಪ ಲೇಟಾಗಿ ಬಂದ. ಆದರೂ ಕೂಡ ಬಂದಿದ್ದು ಖುಷಿ ಆಯಿತು.
ಇವಾಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮತ್ತು ಅನಗನ್ ಬರ್ತಡೇಗೆ ವಿಶ್ ಮಾಡಿದ ಪ್ರತಿಯೊಬ್ಬರಿಗೂ ಕೂಡ thank you so much ಅಂತ ಹೇಳೋದಕ್ಕೆ ಬಯಸ್ತೀನಿ. ಅಲ್ಲಿಂದ ನಾವೆಲ್ಲರೂ ನಮ್ಮ ಮನೆಗೆ ಬಂದ್ವಿ. ಮನೆಗೆ ಬಂದು ಬರ್ಡೇ ಗಿಫ್ಟ್ ಏನೆಲ್ಲ ಬಂದಿದೆ ಅಪ್ಪ ಓಪನ್ ಮಾಡಿ ನೋಡೋಣ ಅಂತ ಹೇಳೋದಕ್ಕೆ ಶುರು ಮಾಡಿದ್ಲು ಅನಗ. ಹಂಗಾಗಿ ಓಪನ್ ಮಾಡ್ತಾ ಇದ್ದೀವಿ. ಅವಳಿಗೆ ಇಷ್ಟ ಆಗೋ ಥರ colouring book, activities book, puzzle, story book ತುಂಬಾ ಬ ಕೊಟ್ಟಿದ್ದರು. ಎಲ್ಲ ತುಂಬ ಯೂಸ್ಫುಲ್ ಆಗಿರುವಂತಹ ಗಿಫ್ಟು ಅನಗನ್ ಬರ್ಡೇಗೆ ಬಂದಿದೆ. ಡ್ರೆಸ್ ಕೂಡ ಇತ್ತು. ಸೊ ಇಷ್ಟೆಲ್ಲ ಗಿಫ್ಟ್ ಅವಳಿಗೆ ಸಖತ್ ಖುಷಿ ಆಗ್ತಾಯಿತ್ತು. ಹಾಗೆ ಗಿಫ್ಟೆಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye bye.